ಸ್ನೇಹಿತರೆ, ನಾನಿವತ್ತು ಒಂದು ಯೂಟ್ಯೂಬ್ ಚಾನೆಲ್ ನ ಎಕ್ಸ್ಪೋಸ್ ಮಾಡಬೇಕು ಅಂತ ಅನ್ಕೊಂಡಿದೀನಿ. ಆ ಯೂಟ್ಯೂಬ್ ಚಾನೆಲ್ ಯಾವ್ದು ಅಂದ್ರೆ ಡಿಟಾಕ್ಸ್, ಅಂದ್ರೆ ದೀನು ಟಾಕ್ಸ್ ಅಂತ. ಈ ದೀನು ಟಾಕ್ಸ್ ಅಲ್ಲಿ ಒಬ್ಬ ವ್ಯಕ್ತಿ ದಿನೇಶ್ ಅಂತ, ಆ ದಿನೇಶ್ ಅಂತಕ್ಕಂತಹ ವ್ಯಕ್ತಿಯೊಬ್ರು ಅನನ್ಯ ಭಟ್ ತಾಯಿ ಅಂತ ಹೇಳ್ತಿದಾರಲ್ಲ ಸುಜಾತ ಭಟ್ ಅವರ ಇಂಟರ್ವ್ಯೂ ಒಂದ್ ಮಾಡಿದ್ರು. ಒಂದು ಮೂರ್ನಾಲ್ಕು ತಿಂಗಳಿಂದ ಏನೋ ಒಂದು ಇಂಟರ್ವ್ಯೂ ಮಾಡಿದ್ರು. ಇಂಟರ್ವ್ಯೂನಲ್ಲಿ ಸುಜಾತ ಭಟ್ ಒಂದು ವಿಚಾರ ಹೇಳಿದ್ರು ಆ ದಿನೇಶ್ ಅನ್ನೋರ್ಗೆ. ಏನಂದ್ರೆ, ದಿನೇಶ್ ಅವ್ರು ಕೇಳ್ತಾರೆ, ಅಮ್ಮ ನಿಮ್ಮ ಮಗಳು ಎಲ್ಲಿ ಓದಿದ್ದು ಅಂತ ಕೇಳ್ತಾರೆ. ಅದಕ್ಕೆ ಸುಜಾತ ಭಟ್ ಹೇಳ್ತಾರೆ, ನನ್ನ ಮಗಳು ಟೆಂತ್ ಮಂಗಳೂರಿನ ಸೆಂಟ್ ಫಿಲೋಮಿನಾ ಸ್ಕೂಲ್ ನಲ್ಲಿ ಓದಿದ್ದು, ಮಂಗಳೂರಿನಲ್ಲೇ ಗೌರ್ಮೆಂಟ್ ಕಾಲೇಜಿನಲ್ಲಿ ಪಿ ಯು ಸಿ ಮಾಡಿದ್ದು, ಅದಾದ ಮೇಲೆ ಕೆ ಎಂ ಸಿ ಮೆಡಿಕಲ್ ಕಾಲೇಜ್ಗೆ ಮೆರಿಟ್ ಮೇಲೆ ಜಾಯಿನ್ ಆಗಿದ್ದು, ತುಂಬಾ ಚೆನ್ನಾಗಿ ಓದ್ತಿರ್ತಕ್ಕಂತಹ ಹುಡುಗಿ ಮೆರಿಟ್ ನಲ್ಲಿ ಜಾಯಿನ್ ಆಗ್ತಾಳೆ ಕೆ ಎಂ ಸಿ ಮೆಡಿಕಲ್ ಕಾಲೇಜ್ಗೆ ಅಂತ. ಅದಾದ್ಮೇಲೆ ದಿನೇಶ್ ಅವ್ರು ಕೇಳ್ತಾರೆ, ಈ ಹುಡುಗಿ ಮೆಡಿಕಲ್ ಕಾಲೇಜ್ ಓದ್ಬೇಕಾದ್ರೆ ಎಲ್ಲಿದ್ಲು? ಯಾಕಂದ್ರೆ ತಾಯಿ ಕೋಲ್ಕತ್ತಾದಲ್ಲಿ ಸಿ ಬಿ ಐ ಸ್ಟೆನೋಗ್ರಾಫರ್ ಕೆಲಸ ಮಾಡ್ತಾ ಇದ್ರು, ಮಗಳು K M C medical college Manipal ನಲ್ಲಿ ವ್ಯಾಸಂಗ ಮಾಡ್ತಾ ಇದ್ಲು. ಸೊ ಹಾಗಾದ್ರೆ ಅವಳು ಅಲ್ಲಿ ಯಾರ ಜೊತೆ ಇದ್ಲು ಅಂತ ಕೇಳಿದಾಗ ಅವಳು ಹಾಸ್ಟೆಲ್ ನಲ್ಲಿ ಇದ್ರು ಅಂತ ಹೇಳ್ತಾರೆ. ಆ ಅನನ್ಯ ಭಟ್ ಅಂತಕ್ಕಂತಹ ಹುಡುಗಿ ಹಾಸ್ಟೆಲ್ ನಲ್ಲಿ ಇದ್ಲು ಅಂತ ಸುಜಾತ ಭಟ್ ಹೇಳ್ತಾರೆ. ಆ ವಿಡಿಯೋ ಈಗ ದೀನು ಟಾಕ್ಸ್ ಏನಿದೆ ಅವರ ಯೂಟ್ಯೂಬ್ ಚಾನೆಲ್ ನಲ್ಲಿ ಈಗ ಅದು ಡಿಲೀಟ್ ಆಗಿದೆ. ಅದು ಯಾಕೆ ಈಗ ಆ ಯೂಟ್ಯೂಬ್ ಚಾನೆಲ್ ನಲ್ಲಿ ಡಿಲೀಟ್ ಆಗಿದೆ ಅಂದ್ರೆ, ಈಗ ರಿಪಬ್ಲಿಕ್ ಕನ್ನಡ ವಾಹಿನಿಯಲ್ಲಿ ಸುಜಾತ ಭಟ್ ಹೇಳಿಕೆ ಕೊಟ್ಟಿರುವಂತದ್ದು eighth, ninth, tenth, first P U, second P U ಕೋಲ್ಕತ್ತಾದಲ್ಲಿ ಅನನ್ಯ ಭಟ್ ವ್ಯಾಸಂಗ ಮಾಡಿದಾಳೆ ಅಂತ ಹೇಳ್ತಾಳೆ. ಅವರು ಹೇಳಿಕೆ ಕೊಟ್ಟಿರುವಂತದ್ದು ರಿಪಬ್ಲಿಕ್ ಕನ್ನಡ ನ್ಯೂಸ್ ಚಾನೆಲ್ ನಲ್ಲಿ ಬಂದಿದೆ. ಅದನ್ನ ನಾನು ಪ್ಲೇ ಮಾಡ್ತೀನಿ, ಅದನ್ನ ನೋಡಿ. ಹಾಗೆ ಆ ಸುಜಾತ ಭಟ್ ಅಂತಕ್ಕಂತಹ ಮಹಿಳೆ ಏನ್ ಹೇಳ್ತಾರೆ, ತನ್ನ ಮಗಳನ್ನ ಆ ಸೇಟು ಯಾರು ಕೋಲ್ಕತ್ತಾದಲ್ಲಿ ಇದ್ರಲ್ಲ ಆ ಸೇಟು ಕೆ ಎಂ ಸಿ ಕಾಲೇಜ್ ನಲ್ಲಿ ಅಡ್ಮಿಷನ್ ಮಾಡಿಸಿ ಹುಡುಗಿರು ಇರುವಂತಹ ಒಂದು ಮನೆ ಮಾಡಿ ಅವ್ರ ಜೊತೆ ಬಿಡ್ತಾರೆ, ಆ ಮನೆಯಲ್ಲಿ ಬಿಡ್ತಾರೆ ಅಂತ ಹೇಳೋದು, ಹಾಸ್ಟೆಲ್ ನಲ್ಲಿ ಅಂತ ಹೇಳೋದಿಲ್ಲ.
ಹೋಗ್ತಾ ಇದ್ದೆ.
ಅವ ಅನನ್ಯ ಭಟ್ ಕೋಲ್ಕತ್ತಾದಲ್ಲಿ ನಿಮ್ಮ ಜೊತೆ ಇದ್ರು.
ಜೊತೆ ಇದ್ದರು.
ಎಂಟನೇ ಎಂಟು ಒಂಬತ್ತು ಹತ್ತನೇ ಕ್ಲಾಸು ಕೋಲ್ಕತ್ತಾದಲ್ಲೇ ಓದ್ತಾರೆ.
ಹ್ಞೂ ಹನ್ನೊಂದು ಹನ್ನೆರಡು ಅಲ್ಲೇ.
ಆಮೇಲೆ ಹನ್ನೊಂದು ಹನ್ನೆರಡು ಅಲ್ಲೇ ಓದ್ತಾರಾ? ಪಿ ಯು ಮತ್ತೆ ಸೇಟು ಅವರೇ ಓದಿಸಿದ್ರಾ?
ನಾನು ಓದಿಸಲಿಲ್ಲ, ಆ ಶೇಟುವೆ ಓದಿಸಿ.
ಓಹೋ.
ಅವಳು ಜಾಯಿನ್ ಆಗಿದ್ದಾಳೆ ಅಷ್ಟೇ ಇನ್ನು ಮೆಡಿಕಲ್ಲಿಗೆ.
ಹ್ಮ್ ಹ್ಮ್ ಹ್ಮ್
ಅವಳ ಫ್ರೆಂಡ್ ಸರ್ಕಲ್ ಒಂದು ನಮ್ಮ ಶೇಟು ಅವರೇ, ಆ ಶೇಟು ಯಾರಿದ್ದಾರೆ ಅವರೇ ಒಂದು ಮನೆ ಮಾಡಿ ಕೊಟ್ಟಿದ್ರು ಮಣಿಪಾಲಲ್ಲಿ.
ಓಕೆ, ಮಣಿಪಾಲದಲ್ಲಿ.
ಮನೆ ಅಂತ ಹೇಳಿದರೆ ಒಂದು ಐದಾರು ಜನ ಇರುವ ಹಾಗೆ, ಒಬ್ಬಳೇ ಇರೋಕ್ಕಾಗಲ್ಲ, ಹೆಂಗು ಹುಡುಗಿಯರು.
ಓಕೆ. ಹ್ಮ್ ಹ್ಮ್
ಹಾಗೆ ಆ ಫ್ರೆಂಡ್ ಸರ್ಕಲ್ಗೆ ಆ ಮನೆಗೆ ಒಂದು ಐದಾರು ಜನ ಸೇರಿಕೊಂಡು ಒಂದು ಮನೆ ಮಾಡಿರೋದು.
ಹ್ಮ್
ಆ ಮನೆಯಲ್ಲಿ ಇವರು ಒಟ್ಟಿಗೆ ಸೇರಿಕೊಂಡು ಇದ್ದರು.
ಹ್ಮ್
ಹಾಂ, ಅಲ್ಲಿಂದ ಹೋಗಬೇಕಾಗಿದ್ರೆ ಇನ್ನೂ ಒಂದು ವಾರ ಆಗಿಲ್ಲ.
ಇದು ಆಚೆ ಬರ್ತಾ ಇದ್ದಂಗೆನೆ ಈ ದೀನು ಟಾಕ್ಸ್ ಅಂತಕ್ಕಂತಹ ಏನ್ ಚಾನೆಲ್ ಇದೆ, ಈ ದಿನೇಶ್ ಅನ್ನೋರು ಈ ವಿಡಿಯೋನ ಡಿಲೀಟ್ ಮಾಡಿದ್ದಾರೆ. ಅಕಸ್ಮಾತ್ ಅವರು ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತಾರೆ, ನಾನು ನನ್ನ ಹತ್ರ ಸಾಕ್ಷಿ ಇದ್ರೇನೆ ನಾನು ವಿಡಿಯೋ ಮಾಡೋದು, ವಿತ್ ಪ್ರೂಫ್ ನಾನು ಮಾತಾಡ್ತೀನಿ ಅಂತ ಹೇಳ್ತಾರೆ. ಸರಿ, ವಿಡಿಯೋ ಮಾಡಿದ್ರು. ಸುಜಾತ ಭಟ್ ಹೇಳ್ತಿರ್ತಕ್ಕಂಥದ್ದು ಸುಳ್ಳು ಅಂತ ಗೊತ್ತಾಯ್ತಲ್ಲ, ಅದನ್ನ ಯಾಕೆ ಅವರು ಮಾಡ್ಲಿಲ್ಲ? ಆ ವಿಡಿಯೋವನ್ನು ಮಾಡಿ ನನ್ನ ಚಾನೆಲ್ ನಲ್ಲಿ ಮೂರ್ ತಿಂಗಳು ನಾಲ್ಕು ತಿಂಗಳು ಹಿಂದೆ ಒಂದು ವಿಡಿಯೋ ಮಾಡಿದ್ದೆ. ಆದ್ರೆ ಅದಾದ್ಮೇಲೆ ನನಗೆ ಒಂದು ವಿಚಾರ ಸಿಕ್ತು, ಈ ಸುಜಾತ ಭಟ್ ಅಂತಕ್ಕಂತಹ ಮಹಿಳೆ ಹೇಳ್ತಿರೋದು ಸುಳ್ಳು ಅಂತ ಗೊತ್ತಾಯ್ತು. ಹಾಗಾಗಿ ಇದನ್ನ ನೋಡಬೇಡಿ ಅಥವಾ ಅದ್ರ ಬಗ್ಗೆ ಅಪ್ಡೇಟ್ ಕೊಡ್ಬೋದಾಗಿತ್ತು. ಆದ್ರೆ ಈ ದಿನೇಶ್ ಅಂತಕ್ಕಂತಹ ವ್ಯಕ್ತಿ ಇದುವರೆಗೂ ಯಾವುದೇ ರೀತಿಯಾದಂತಹ ವಿಡಿಯೋ ಮಾಡಿಲ್ಲ. ಸುವರ್ಣ ನ್ಯೂಸ್ ನಲ್ಲಿ ಒಂದು ಎಕ್ಸ್ಕ್ಲೂಸಿವ್ ನ್ಯೂಸ್ ನ ಬ್ರೇಕ್ ಮಾಡ್ತಾರೆ, ಏನಂದ್ರೆ ಸುಜಾತ ಭಟ್ ಕಾಣೆಯಾಗಿದ್ದಾರಾ, ಎಲ್ಲಿದ್ದಾರೆ ಅನ್ಕೊಂಡು. ಆಗ ಇವ್ರು ಫೋನ್ ಮಾಡಿ, ಈ ದೀನು ಟಾಕ್ಸ್ ಇದಾರಲ್ಲ ದಿನೇಶ್ ಅವ್ರು ಫೋನ್ ಮಾಡಿ ಸುಜಾತ ಭಟ್ ಅವ್ರ ಹತ್ರ ಮಾತಾಡಿ ಆ ಆಡಿಯೋ ರೆಕಾರ್ಡ್ ನ ಹಾಕ್ತಾರೆ. ಈಗ ಅದನ್ನೆಲ್ಲ ಮಾಡಕ್ ಆಗಿರುವಂತಹ ಈ ದೀನು ಟಾಕ್ಸ್ ದಿನೇಶ್ಗೆ ತನ್ನ ಹಳೆಯ ವಿಡಿಯೋ ಡಿಲೀಟ್ ಮಾಡಿ ಈಗ ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೊಡದೆ ಸುಮ್ನಾಗಿದ್ದಾರೆ. ಇವ್ರು ನಿಜವಾದ ಪತ್ರಕರ್ತರೇ ಆಗಿದ್ರೆ ಇವ್ರು ಅದನ್ನ ಮಾಡ್ಬೇಕಾಗಿತ್ತು. ಹಳೆ ವಿಡಿಯೋ ಡಿಲೀಟ್ ಮಾಡಿದ್ರಲ್ಲ, ಅದಕ್ಕೊಂದು ಕ್ಲಾರಿಫಿಕೇಶನ್ ಕೊಡ್ಬೇಕಾಗಿತ್ತು. ಇಲ್ಲಿಯವರೆಗೂ ಯಾವುದೇ ಕ್ಲಾರಿಫಿಕೇಶನ್ ಕೊಟ್ಟಿಲ್ಲ. ಈಗ ಜನಗಳ ದೃಷ್ಟಿಯಿಂದ ತಪ್ಪಿಸ್ಕೊಳ್ತಾ ಇದ್ದಾರೆ. ಜನಗಳಿಗೆ ಸುಳ್ಳು ಸುದ್ದಿ ಹಬ್ಬಿಸಿ ಈಗ ಯೂಟ್ಯೂಬ್ ನಲ್ಲಿ ಆ ವಿಡಿಯೋಗಳನ್ನೆಲ್ಲ ಡಿಲೀಟ್ ಮಾಡಿದ್ದಾರೆ. ಈ ವ್ಯಕ್ತಿ ಇಲ್ಲ ಆ ವಿಡಿಯೋನ ವಾಪಸ್ ಯೂಟ್ಯೂಬ್ಗೆ ಹಾಕ್ಬೇಕು, ಇಲ್ಲ ಅಂದ್ರೆ ಇವರು ಅದಕ್ಕೆ ಕ್ಲಾರಿಫಿಕೇಶನ್ ಕೊಡ್ಬೇಕು. ನಮ್ಮ ಜನಗಳು ಇವ್ರನ್ನ ಯಾರ್ಯಾರು ಫಾಲೋ ಮಾಡ್ತಾ ಇದ್ದಾರೆ ನೀವೇ ಕ್ವಶನ್ ಮಾಡಿ ಯಾಕೆ ಡಿಲೀಟ್ ಆಗಿದೆ ಅಂತ, ಅದ್ರಲ್ಲಿ ಏನಿತ್ತು ಅಂತದ್ದು ಡಿಲೀಟ್ ಮಾಡೋದಕ್ಕೆ ಅಂತ ಕೇಳಿ. ಅಕಸ್ಮಾತ್ ಅವ್ರ ಕಡೆಯಿಂದ ಕ್ಲಾರಿಫಿಕೇಶನ್ ಬಂದಿಲ್ಲ ಅಂದ್ರೆ ಇವರ ನಿಜವಾದ ಪತ್ರಕರ್ತರೆ ಅಲ್ಲ, ಇವರು ಡೋಂಗಿ ಪತ್ರಕರ್ತರು. ಯಾಕೆ ಈ ವಿಚಾರದಲ್ಲಿ ಷಡ್ಯಂತ್ರ ಮಾಡಿರ್ಬಾರ್ದು? ಈಗ ಒಂದೊಂದೇ ವಿಚಾರ ಆಚೆ ಬರ್ತಾ ಇದೆಯಲ್ಲ, ಅನನ್ಯ ಭಟ್ ವಿಚಾರ ಆಗ್ಲಿ, ಸುಜಾತ ಭಟ್ ವಿಚಾರ ಆಗ್ಲಿ, ಈ ವಿಚಾರದಲ್ಲಿ ಇವ್ರು ಯಾಕೆ ಸುಳ್ಳು ಹೇಳಿರ್ಬಾರ್ದು? ಅದರಲ್ಲಿ ದಿನೇಶ್ ಅವರು ಯಾಕೆ ಸೇರ್ಕೊಂಡಿರ್ಬಾರ್ದು? ಆ ವಿಡಿಯೋ ಅವ್ರ ಚಾನೆಲ್ ನಲ್ಲಿ ಇವಾಗ ಇಲ್ಲ. ಆದಷ್ಟು ಈ ಚಾನೆಲ್ ನ ಫಾಲೋ ಮಾಡ್ತಾ ಇರೋರು ಹುಷಾರಾಗಿರಿ, ಯಾಕಂದ್ರೆ ಯಾವಾಗ ಬೇಕಾದ್ರೂ ಹಳೆ ವಿಡಿಯೋಗಳನ್ನ ಡಿಲೀಟ್ ಮಾಡ್ತಾರೆ, ಡಿಲೀಟ್ ಮಾಡಿ ಸುಮ್ಮನಾಗ್ಬಿಡ್ತಾರೆ. ಇವರ ಷಡ್ಯಂತ್ರಗಳು ಆಚೆ ಬರ್ತಾ ಇರ್ಬೇಕಾದ್ರೆ ಇವರು ಆರಾಮಾಗಿ ಡಿಲೀಟ್ ಮಾಡ್ತಾರೆ. ಇವರೆಲ್ಲ ಡೋಂಗಿಗಳು. ಯಾಕಂದ್ರೆ ಒಂದು ವಿಡಿಯೋನ ಇವರು ಡಿಲೀಟ್ ಮಾಡಿದ್ದಾರೆ ಅಂದ್ರೆ ಇವ್ರು ಎಂತ ಪತ್ರಕರ್ತರು, ಅದಕ್ಕೆ ಒಂದು ಕ್ಲಾರಿಫಿಕೇಶನ್ ಕೊಟ್ಟಿಲ್ಲ. ಇದು ಖಂಡಿತ ಷಡ್ಯಂತ್ರ ಅಂತ ಗೊತ್ತಾಗಿದೆ ಎಲ್ಲರಿಗೂ. ಆ ವಿಡಿಯೋ ನೋಡಿರೋರು ನೀವೇ ಅರ್ಥ ಮಾಡ್ಕೊಳ್ಳಿ, ಇದು ದೀನು ಟಾಕ್ಸು ಈ ಷಡ್ಯಂತ್ರದಲ್ಲಿ ಭಾಗಿಯಾಗಿದೆ. ಈ ದಿನೇಶ್ ಅಂತಕ್ಕಂಥ ವ್ಯಕ್ತಿ ಷಡ್ಯಂತ್ರದಲ್ಲಿ ಭಾಗಿಯಾಗಿದ್ದಾರೆ. ನಾನು ಅವರ ವಿಡಿಯೋಗಳನ್ನೆಲ್ಲ ನೋಡಿದ್ದೀನಿ, ತುಂಬಾ ವಿಡಿಯೋಗಳು ಎಲ್ಲಾ ಈ ಷಡ್ಯಂತ್ರದ ವಿಚಾರವಾಗಿ ಮಾತಾಡಿದ್ದಾರೆ. ಈಗ ಆ ಹಳೆ ವಿಡಿಯೋ ಒಂದು ಡಿಲೀಟ್ ಆಗಿದೆ. ಸುಜಾತ ಭಟ್ ಆಚೆ ಬಂದು ಅವರು ಫೇಕ್ ಅಂತ ಗೊತ್ತಾದ ತಕ್ಷಣ ಸುಜಾತ ಭಟ್ ಇಂಟರ್ವ್ಯೂ ವಿಡಿಯೋ ಡಿಲೀಟ್ ಆಗಿದೆ. ಈ ದೀನು ಟಾಕ್ಸ್ ಚಾನೆಲ್ ನ ಫಾಲೋ ಮಾಡ್ತಿರೋರು, ಈ ದಿನೇಶ್ ಅಂತ ಅವ್ರನ್ನ ಫಾಲೋ ಮಾಡ್ತಿರೋರು ಈ ವ್ಯಕ್ತಿನ ನಂಬೇಡಿ, ಇದು ಫೇಕ್ propaganda. ದಯವಿಟ್ಟು ಹುಷಾರಾಗಿರಿ, ನಂಬಿ ಮೋಸ ಹೋಗ್ಬೇಡಿ. ಇದಾಗಿತ್ತು ದೀನು ಟಾಕ್ಸ್ ಎಕ್ಸ್ಪೋಸ್. ಮತ್ತೆ ಇನ್ನೊಂದಷ್ಟು ಯೂಟ್ಯೂಬ್ ಚಾನೆಲ್ ಇದೆ, ಅದನ್ನ ನಾನು ಎಕ್ಸ್ಪೋಸ್ ಮಾಡ್ತೀನಿ, ಖಂಡಿತ ನಾನು ಎಕ್ಸ್ಪೋಸ್ ಮಾಡ್ತೀನಿ. ಮತ್ತಷ್ಟು ಇದೇ ರೀತಿಯಾದಂತಹ ಎಕ್ಸ್ಪೋಸ್ ವಿಡಿಯೋಗಳಿಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಧನ್ಯವಾದಗಳು.